ಉತ್ತರ ಕನ್ನಡಲ್ಲಿ ಒಂದು ಚಿಕ್ಕ ಮಗು ಸಾವನ್ನಪ್ಪಿದ್ದಾಳೆ. Like paracetamol five hundred M G tablet doctor ಬರ್ಕೊಟ್ಟಿದ್ದಾರೆ. So ಇದಕ್ಕೆ ಏನು ಹೇಳ್ತೀರಾ?
ನಾನೀಗ ಡಾಕ್ಟ್ರಿಗೆ ಅದೇ ಹೇಳಿದೆ, ನೋಡಪ್ಪ ನೀವು ಓವರ್ ಆ್ಯಕ್ಟ್ ಮಾಡೋಕ್ಕೆ ಹೋಗಬೇಡಿ, ಆ ಮಗು ವೆಯ್ಟ್ ನೋಡಬೇಕು, ಏಜ್ ನೋಡಬೇಕು, ಅದರ ಮೇಲೆ ನೀವು ಆ್ಯಂಟಿಬಯೋಟಿಕ್ಸ್ ಕೊಡಬೇಕು ಅಂತ ಈಗ ಹೇಳಿ ಬಂದಿದ್ದೀನಿ. ನೋಡಿದ್ರೆ ಇದು ಅನಾಹುತ ಈಗಾಗಲೇ ಆಗಿದೆ. ಈ ಡಾಕ್ಟ್ರುಗಳು ಸ್ವಲ್ಪ ಅತಿರೇಕಕ್ಕೆ ಹೋಗ್ತಾರೆ ಕೆಲವರೆಲ್ಲ. ಮನುಷ್ಯನಿಗೆ ಅವರ ವಯಸ್ಸು ನೋಡಬೇಕು, ಅವರ ಬೇರೆ ಕಾಯಿಲೆಗಳೇನಿದೆ ಅದನ್ನು ನೋಡಬೇಕು, ಮತ್ತು ಅವರ ವೆಯ್ಟ್ ಇರ್ಬೋದು, ಅವರ ವಯಸ್ಸಿರ್ಬೋದು, ಇವೆಲ್ಲ ನೋಡಿದ ಮೇಲೆ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು. ಈ ಮಕ್ಕಳ ಮೇಲೆ ಪ್ರಯೋಗ ಮಾಡುವಂಥದ್ದು ಒಳ್ಳೆಯದಲ್ಲ. ನಾನು ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಸರ್ಕ್ಯುಲರಲ್ಲಿ ಅದನ್ನು ಕೂಡ ಹಾಕಿ ಅನ್ನೋ ವಿನಂತಿಯನ್ನು ಮಾಡ್ತೀನಿ.
ಉತ್ತರ ಕನ್ನಡಲ್ಲಿ ಒಂದು ಚಿಕ್ಕ ಮಗು ಸಾವನ್ನಪ್ಪಿದ್ದಾಳೆ. Like paracetamol five hundred M G tablet doctor ಬರ್ಕೊಟ್ಟಿದ್ದಾರೆ. So ಇದಕ್ಕೆ ಏನು ಹೇಳ್ತೀರಾ?
ನಾನೀಗ ಡಾಕ್ಟ್ರಿಗೆ ಅದೇ ಹೇಳಿದೆ, ನೋಡಪ್ಪ ನೀವು ಓವರ್ ಆ್ಯಕ್ಟ್ ಮಾಡೋಕ್ಕೆ ಹೋಗಬೇಡಿ, ಆ ಮಗು ವೆಯ್ಟ್ ನೋಡಬೇಕು, ಏಜ್ ನೋಡಬೇಕು, ಅದರ ಮೇಲೆ ನೀವು ಆ್ಯಂಟಿಬಯೋಟಿಕ್ಸ್ ಕೊಡಬೇಕು ಅಂತ ಈಗ ಹೇಳಿ ಬಂದಿದ್ದೀನಿ. ನೋಡಿದ್ರೆ ಇದು ಅನಾಹುತ ಈಗಾಗಲೇ ಆಗಿದೆ. ಈ ಡಾಕ್ಟ್ರುಗಳು ಸ್ವಲ್ಪ ಅತಿರೇಕಕ್ಕೆ ಹೋಗ್ತಾರೆ ಕೆಲವರೆಲ್ಲ. ಮನುಷ್ಯನಿಗೆ ಅವರ ವಯಸ್ಸು ನೋಡಬೇಕು, ಅವರ ಬೇರೆ ಕಾಯಿಲೆಗಳೇನಿದೆ ಅದನ್ನು ನೋಡಬೇಕು, ಮತ್ತು ಅವರ ವೆಯ್ಟ್ ಇರ್ಬೋದು, ಅವರ ವಯಸ್ಸಿರ್ಬೋದು, ಇವೆಲ್ಲ ನೋಡಿದ ಮೇಲೆ ಆ್ಯಂಟಿಬಯೋಟಿಕ್ಸ್ ಕೊಡಬೇಕು. ಈ ಮಕ್ಕಳ ಮೇಲೆ ಪ್ರಯೋಗ ಮಾಡುವಂಥದ್ದು ಒಳ್ಳೆಯದಲ್ಲ. ನಾನು ಸರ್ಕಾರಕ್ಕೆ ನಾನು ವಿನಂತಿ ಮಾಡ್ತೀನಿ, ನಿಮ್ಮ ಸರ್ಕ್ಯುಲರಲ್ಲಿ ಅದನ್ನು ಕೂಡ ಹಾಕಿ ಅನ್ನೋ ವಿನಂತಿಯನ್ನು ಮಾಡ್ತೀನಿ.